ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಚಾಲುಕ್ಯ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತಾ, ಈ ಒಂದು ವಿಡಿಯೋದಲ್ಲಿ ನಾವು 10ನೇ ತರಗತಿಯ ಘಟಕ 15 ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಎನ್ನುವಂತಹ ಘಟಕದಿಂದ ಮೇಲ್ಮೈ ವಿಸ್ತೀರ್ಣವನ್ನು ಹೇಗೆ ಕಂಡುಹಿಡಿಬೇಕು ಅನ್ನೋದನ್ನು ನೋಡೋಣ. ವಿದ್ಯಾರ್ಥಿಗಳೇ, ಈಗಾಗಲೇ ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ಮೇಲ್ಮೈ ವಿಸ್ತೀರ್ಣಗಳನ್ನು ಹೇಗೆ ಕಂಡುಹಿಡಿಬೇಕು ಅನ್ನೋದನ್ನು ನೋಡಿದ್ದೀವಿ. ಅಭ್ಯಾಸ 15.1ರ 6ನೇ ಪ್ರಶ್ನೆಯಿಂದ ಮತ್ತೆ ಸಮಸ್ಯೆಗಳನ್ನು ಚರ್ಚೆ ಮಾಡೋಣ. ವಿದ್ಯಾರ್ಥಿಗಳೇ, ಇಲ್ಲಿ 6ನೇ ಪ್ರಶ್ನೆ ಹೀಗಿದೆ. ಒಂದು ಔಷಧದ ಕ್ಯಾಪ್ಸೂಲ್ನ ಆಕಾರವು ಒಂದು ಸಿಲಿಂಡರ್ನ ಪ್ರತಿಪಾದಗಳಲ್ಲಿ ಎರಡು ಅರ್ಧಗೋಳವನ್ನು ಅಂಟಿಸಿದೆ. ಕ್ಯಾಪ್ಸೂಲ್ನ ಸಂಪೂರ್ಣ ಉದ್ದವು 14 mm ಮತ್ತು ಅದರ ವ್ಯಾಸವು 5 mm ಇದೆ. ಅದರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ. ವಿದ್ಯಾರ್ಥಿಗಳೇ, ಕ್ಯಾಪ್ಸೂಲ್ ಅಂತಂದರೆ ಮಾತ್ರೆ ಅಂತಂದೇಳಿ ಹೇಳ್ಬೋದು. ಇಲ್ಲಿ ಮಾತ್ರೆ ಹಲವು ಆಕಾರಗಳಲ್ಲಿ ಇದೆ, ಹೌದಾ? ಇದನ್ನು ನೋಡಿ ಕ್ಯಾಪ್ಸೂಲ್ ಅಂತಂದು ಹೇಳಿ ಕರೀತಾರೆ. ಇದು ಕೂಡ ಕ್ಯಾಪ್ಸೂಲ್, ಇದು, ಇದು, ಇವುಗಳು ಕ್ಯಾಪ್ಸೂಲ್ಗಳಂತಂದು ಹೇಳಿ ಕರೀತಾರೆ. ಹಾಗೆ ಇದು ನೋಡಿ, ಈ ಒಂದು ಮಾತ್ರೆ ಇದು ಯಾವ ಆಕಾರದಲ್ಲಿದೆಯಪ್ಪ ಅಂತಂದರೆ ಸಿಲಿಂಡರ್ ಆಕಾರದಲ್ಲಿ ಇರ್ತಕ್ಕಂಥದ್ದು. ಇದು ಕೂಡ ಸಿಲಿಂಡರ್ ಆಕಾರದಲ್ಲಿದೆ, ಇದು ಕೂಡ ಸಿಲಿಂಡರ್ ಆಕಾರದಲ್ಲಿದೆ. ನಾವೀಗ ನೋಡ್ತಾ ಇರ್ತಕ್ಕಂತಹ ಒಂದು ಸಮಸ್ಯೆಗೆ ಇರ್ತಕ್ಕಂತಹ ಮಾತ್ರೆ ಯಾವುದಪ್ಪ ಅಂತಂದ್ರೆ ಕ್ಯಾಪ್ಸೂಲ್ನ ಆಕಾರ. ಇವು ನೋಡಿ ಕ್ಯಾಪ್ಸೂಲ್ನ ಆಕಾರದಲ್ಲಿ ಕ್ಯಾಪ್ಸೂಲ್ಗಳಂತಂದು ಹೇಳಿ ಕರಿತೀವಿ. ಈ ಕ್ಯಾಪ್ಸೂಲನ್ನು ನೋಡಿದಾಗ ಎರಡು ಜೋಡಿಸಿದ ಆಕೃತಿಗಳ ಹಾಗೆ ನಮಗೆ ಅನಿಸ್ತದ. ಹೇಗಪ್ಪ ಅಂತಂದ್ರೆ ಇಲ್ಲಿ ನೋಡಿ, ಇಲ್ಲಿಯಿಂದ ಇಲ್ಲಿವರೆಗೆ, ಆಮೇಲೆ ಈ ಕಡೆ ಒಂದು ಭಾಗ, ಎರಡು ಭಾಗ, ಆಮೇಲೆ ಈ ಮಧ್ಯದಲ್ಲಿ ಇರ್ತಕ್ಕಂಥ ಈ ಭಾಗ, ಈ ಮೂರು ಭಾಗಗಳನ್ನು ನೋಡಿದಾಗ ನಮಗೆ ಏನು ಅನಿಸುತ್ತೆ ಅಂತಂದ್ರೆ ಈ ಒಂದು ಭಾಗ, ಈ ಭಾಗ ಅರ್ಧಗೋಳಗಳಿಂದ ಮಾಡಲ್ಪಟ್ಟಿದೆ. ಹಾಗೆ ಮಧ್ಯದಲ್ಲಿ ಇರ್ತಕ್ಕಂಥದ್ದು ಸಿಲಿಂಡರ್ ಅಂತಂದು ಹೇಳಿ. ಆ ಸಿಲಿಂಡರ್ಗೆ, ಈ ಸಿಲಿಂಡರ್ಗೆ ಮಧ್ಯದಲ್ಲಿ ಇರ್ತಕ್ಕಂಥ ಸಿಲಿಂಡರ್ಗೆ ಒಂದು ಬದಿಗೆ ಅರ್ಧಗೋಳವನ್ನು, ಇನ್ನೊಂದು ಬದಿಗೆ ಅರ್ಧಗೋಳವನ್ನು ಅಂಟಿಸಿದ ಹಾಗೆ ನಮಗೆ ಕಾಣಿಸುತ್ತೆ. ಹಾಗಾದರೆ ಇದರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದಾಗ ನಾವೇನು ಮಾಡ್ತೀವಿ ಅಂತಂದ್ರೆ ಈ ಕ್ಯಾಪ್ಸೂಲ್ನ ಈ ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ, ಆಮೇಲೆ ಅದ್ರ ಜೊತೆಗೆ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಮತ್ತು ಈ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣಗಳನ್ನು ಕಂಡುಹಿಡಿದ್ರೆ ಸಾಕು, ಹೌದಾ? ಇಲ್ಲಿ ನೋಡಿ, ಅರ್ಧಗೋಳಗಳೆಷ್ಟಿದಾವೆ? ಇದು ಒಂದು, ಇದೊಂದು, ಎರಡು ಅರ್ಧಗೋಳಗಳು ಇದ್ದಾವೆ.
ಅದೇ ಸಮಸ್ಯೆಯನ್ನು ಇಲ್ಲಿ ನೋಡೋಣ. ಕ್ಯಾಪ್ಸೂಲ್ನ ಒಟ್ಟು ಉದ್ದ ಎಷ್ಟಿದೆಯಪ್ಪ ಅಂತಂದ್ರೆ 14 mm ಇದೆ. 14 ಸೆಂಟಿಮೀಟರ್ ಅಂತಂದ್ರೆ ಇಲ್ಲಿಂದ ಇಲ್ಲಿವರೆಗೆ, ಕೊನೆಯಿಂದ ಕೊನೆ ತನಕ ಅಂತಂದು ಹೇಳಿ. ಅದರಲ್ಲಿ ಏನಿದೆಪ್ಪ ಅಂತಂದ್ರೆ ಇಲ್ಲಿ ಕ್ಯಾಪ್ಸೂಲ್ನ ವ್ಯಾಸ ಅಂತಂದು ಹೇಳಿ, ವ್ಯಾಸ ಅಂತಂದರೆ ಇದು 5 mm ಅಂತಂದು ಹೇಳಿ ಬರೆದಿದ್ದೀವಿ. ಇದು ವ್ಯಾಸ. ಹಾಗಾದ್ರೆ ಅರ್ಧಗೋಳದ ವ್ಯಾಸನೂ ಕೂಡ ಎಷ್ಟಾಗಿರ್ತದೆ ಹೇಳ್ರಿ? ಅದು ಕೂಡ 5 mm ಅಂತಂದು ಹೇಳಿ. ಹಾಗಾದ್ರೆ ಅರ್ಧಗೋಳದ ತ್ರಿಜ್ಯ ಏನು? ಅರ್ಧಗೋಳದ ತ್ರಿಜ್ಯ ಇದು 5 mm ಇತ್ತು ಅಂತಂದ್ರೆ ತ್ರಿಜ್ಯ ಏನಾಗಿರ್ತದ್ರೆ ಅರ್ಧರ ಅರ್ಧ, ಅರ್ಧ ಅಂತಂದ್ರೆ 5 ಡಿವೈಡೆಡ್ ಬೈ 2 ಅಂತಂದ್ರೆ 2.5 mm ಅಂತಂದು ಹೇಳಿ ಆಗತ್ತೆ. ಹಾಗೆ ಈ ಒಂದು ಅರ್ಧಗೋಳದ ತ್ರಿಜ್ಯ ಏನಿರುತ್ತದೆಯೋ ಅದು ಸಿಲಿಂಡರ್ನ ತ್ರಿಜ್ಯವು ಕೂಡ ಆಗಿರ್ತದೆ. ಅದಕ್ಕಾಗಿ ಸಿಲಿಂಡರ್ನ ತ್ರಿಜ್ಯನೂ ಕೂಡ 2.5 mm ಅಂತಂದು ಹೇಳಿ ಅದನ್ನು ನಾವು ಇಲ್ಲಿ ಏನು ಮಾಡ್ತೀವಿ, ಆಕೃತಿಯಲ್ಲಿ ಸಪ್ರೇಟಾಗಿ ಬರಿತೀವಿ ನೋಡ್ರಿ. ಇದು ಅರ್ಧಗೋಳ, ಇದು ಅರ್ಧಗೋಳ. ಈ ಅರ್ಧಗೋಳಗಳ ಈ ತ್ರಿಜ್ಯಗಳು 2.5, ಆಮೇಲೆ ಈ ಕಡೆನೂ ಕೂಡ 2.5. ಒಟ್ಟಾರೆಯಾಗಿದೆ ಏನಿದೆಪ್ಪ 14 mm ಅಂತಂದು ಹೇಳಿದೆ. ಹಾಗಾದರೆ ಈ ಕಡೆ 2.5, ಆಮೇಲೆ ಈ ಕಡೆ 2.5 ಉದ್ದಗಳನ್ನು ತೆಗೆದಾಗ ಒಟ್ಟು ಎಷ್ಟಪ್ಪ ಅಂತಂದ್ರೆ 5 mm ಅಂತಂದ್ರೆ 2.5 mm, 2.5 mm ಅಂತಂದಾಗ ಸಿಲಿಂಡರ್ನ ಉದ್ದ ಎಷ್ಟಾಗ್ತದೆ? ಕ್ಯಾಪ್ಸೂಲ್ನ ಸಂಪೂರ್ಣ ಉದ್ದ ಮೈನಸ್ ಈ ಅರ್ಧಗೋಳಗಳ ತ್ರಿಜ್ಯಗಳು. ಅರ್ಧಗೋಳಗಳ ತ್ರಿಜ್ಯಗಳು ಎಷ್ಟದಪ್ಪ? 2.5 ಅಂತಂದು ಹೇಳಿದೆ. ಅದನ್ನು 2 ಅಂತಂದು ಹೇಳಿ ಬರೆದುಕೊಳ್ತೀವಿ. ಬರೆದುಕೊಂಡು ಈ 14 ಕ್ಯಾಪ್ಸೂಲ್ನ ಒಟ್ಟು ಸಂಪೂರ್ಣ ಉದ್ದ 14, ಅರ್ಧಗೋಳದ ತ್ರಿಜ್ಯಗಳು ಎಷ್ಟು? ಎರಡದವ, 2 ಇಂಟು 2.5 ಅಂತಂದೇಳಿ. ಇದು 14 ಮೈನಸ್ 2 ಇಂಟು 2.5 ಅಂದರೆ 5 ಆಗ್ತದೆ. ಹಾಗಾದರೆ 14ರಲ್ಲಿ 5 ಹೋದರೆ ಎಷ್ಟು ಉಳಿತು? 9 mm ಅಂತಂದೇಳಿ. ಸಾರಿ, ಇಲ್ಲಿ ಎಮ್ ಅಂತಂದಷ್ಟೇ ಇದೆ, ಅದು ಮೀಟರ್ ಅಂತಂದು ಹೇಳಿ ಆಗ್ತದೆ. ಬದಲಾಗಿ mm ಅಂತಂದು ಹೇಳಿ ಆಗಬೇಕು. ಅದು mm ಅಂತಂದು ಹೇಳಿ ಅರ್ಥೈಸ್ಕೊಳ್ಳೋಣ. ಸಾರಿ, ಇಲ್ಲಿನೂ ಕೂಡ ಎಮ್ ಅಂತಂದು ಹೇಳಿ ಆಗಿದೆ, ಅದು mm ಅಂತಂದು ಹೇಳಿ ಆಗಬೇಕು. ಇಲ್ಲಿ 9 ಮೀಟರ್ 9 mm ಅಂತಂದು ಹೇಳಿ ತೆಗೆದುಕೊಳ್ಳೋಣ. 9 mm ಇದು ಸಿಲಿಂಡರ್ನ ಒಟ್ಟಾರೆಯ ಸಿಲಿಂಡರ್ನ ಉದ್ದ ಅಷ್ಟೇ. ಈಗ ಕ್ಯಾಪ್ಸೂಲ್ನ ಮೇಲ್ಮೈ ವಿಸ್ತೀರ್ಣ ಅಂದಾಗ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಈಗಾಗಲೇ ತಮಗೆ ಹೇಳಿರುವ ಹಾಗೆ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಆಮೇಲೆ ಈ ಕಡೆ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಆಮೇಲೆ ಈ ಬದಿಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಅವು ಅರ್ಧಗೋಳಗಳು ಎರಡದಾವು, ಅದಕ್ಕಾಗಿ ಎರಡನ್ನು ಬರ್ಕೊಂಡ್ವಿ. ಆಮೇಲೆ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂತಂದು ಹೇಳಿ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ 2 ಪೈ ಆರ್ ಎಚ್ ಅಂತಂದು ಹೇಳಿ. ಆಮೇಲೆ 2 ಇಂಟು ಅರ್ಧಗೋಳದ ಮೇಲ್ಮೈ ವಿಸ್ತೀರ್ಣ, ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ 2 into 2 pi r square ಅಂತಂದು ಹೇಳಿ ಆಗ್ತದೆ. ಅದನ್ನು ಎರಡೂ ಕಡೆನೂ ಕೂಡ 2 ಪೈ ಆರ್ ಅಂತಕ್ಕಂಥದ್ದು ಸಾಮಾನ್ಯವಾಗಿರೋದ್ರಿಂದ ಅದನ್ನು ನಾವು ಹೊರಗೆ ತೆಗಿತೀವಿ. ತೆಗೆದಾಗ ಬ್ರಕೆಟ್ನಲ್ಲಿ ಎಚ್ ಪ್ಲಸ್ 2 ಆರ್ ಅಂತಂದು ಹೇಳಿ ಉಳಿತದ. ಈ 2 ಆರ್ ಅಂತಂದು ಹೇಳಿ ಉಳಿದಾಗ ಆಮೇಲೆ ಇಲ್ಲಿ ಬೆಲೆಯನ್ನು ತುಂಬ್ತಾ ಹೋಗೋಣ್ರಿ. ಇಲ್ಲಿ 2ಗೆ 2, ಫೈನ ಬೆಲೆ 22 ಏಳಾಂಶ, ಹಾಗೆ ಆರ್ನ ಬೆಲೆ 2.5, ಆಮೇಲೆ ಎಚ್ ಅಂತಂದ್ರೆ ಅದು 9 mm ಅಂತಂದು ಹೇಳಿದೆ. ಹಾಗೆ 2 ಆರ್ ಅಂತಂದ್ರೆ 2 ಇಂಟು 2.5 ಅಂತಂದು ಹೇಳಿ. ಈಗ ನಾವು ಏನು ಮಾಡೋಣ, ಗುಣಿಸೋಣ. ಇವನ್ನೆಲ್ಲವನ್ನು ಗುಣಿಸಿದಾಗ ಅದು 44, 2 into 22 into 2 into 22 into 2.5 ಅಂತಂದು ಹೇಳಿದೆ. ಹೌದಾ? ಇವುಗಳನ್ನು ಗುಣಿಸೋಣ ಒಟ್ಟಾರೆಯಾಗಿ. ಗುಣಿಸಿದಾಗ ಇದು 44, 2 ಇಂಟು 22 ಅಂದರೆ 44 ಇಂಟು 2.5. ಆಮೇಲೆ ಇಲ್ಲಿ ನೋಡ್ರಿ, 2 ಇಂಟು 2.5 ಅಂತಂದ್ರೆ 5 ಆಗ್ತದೆ. 5 9 ಕೂಡಿಸಿದ್ರೆ 14 ಆಗ್ತದೆ. ಅದನ್ನು 14 ಬರೆದುಕೊಂಡ್ವಿ. ಇಲ್ಲಿ ಕಡ್ತಾ ಹೋಗ್ತದೆ ನೋಡ್ರಿ. 7 ಒಂದಲೇ 7, ಆಮೇಲೆ 7 ಎರಡಲೇ 14. ಈ 2 ಮತ್ತು 2.5ನ್ನು ಗುಣಿಸಿದ್ರೆ 5 ಬರ್ತದೆ. 44 ಇಂಟು 5 ಅಂತಂದ್ರೆ 220 ಅಂತಂದು ಹೇಳಿ ಆಗ್ತದೆ. ಅದೇ ಕ್ಯಾಪ್ಸೂಲ್ನ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು 220 mm ಸ್ಕ್ವೇರ್ ಅಂತಂದು ಹೇಳಿ. ಇದು 9 mm ಅಂತಂದು ಹೇಳಿ ಬರೆದುಕೊಳ್ಳ್ರಿ. ಇದಕ್ಕಾಗಿ ಕ್ಷಮೆ ಇರಲಿ. ಇಲ್ಲೂ ಕೂಡ 2.5 mm ಅಂತಂದು ಹೇಳಿ ಬರೆದುಕೊಳ್ಳಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ, ಸಿಲಿಂಡರಿನ ವೃತ್ತಾಕಾರದ ಪಾದವನ್ನು ಶಂಕುವು ಸಂಪೂರ್ಣವಾಗಿ ಆವರಿಸುವಂತೆ ಒಂದು ಡೇರೆಯೂ ಇದೆ. ಡೇರೆ ಅಂತಂದರೆ ಏನು? ಒಂದು ಟೆಂಟ್ ಅಂತಂದು ಹೇಳಿ ಕರಿತೀವಿ. ಸರ್ಕಸ್ನಲ್ಲಿ ಹಾಕಿರ್ತಾರೆ, ಈ ರೀತಿಯಾಗಿರ್ತದೆ ನೋಡ್ರಿ. ಇದು ಕೂಡ ಒಂದು ಡೇರೆ ಅಂತಂದು ಹೇಳಿ ಕರಿತೀವಿ. ಸರಿ, ಈ ಡೇರೆ ಇದ್ದಾಗ ಈ ಡೇರೆ ನೋಡ್ರಿ, ಎರಡು ಜೋಡಿಸಿದ ಆಕೃತಿಗಳದಾವ. ಇಲ್ಲಿ ಮೇಲ್ಭಾಗದಲ್ಲಿ ಏನಿದೆಪ್ಪ ಅಂತಂದ್ರೆ ಇಲ್ಲಿಂದ ಇಲ್ಲಿವರೆಗೆ ಇದು ಶಂಕುವಿನ ಆಕಾರದೊಳಗದ. ಆಮೇಲೆ ಇಲ್ಲಿ ಕೆಳಗಡೆ ಇರತಕ್ಕಂಥದ್ದು ಏನಪ್ಪ ಅಂತಂದ್ರೆ ಸಿಲಿಂಡರ್ನ ಆಕಾರದಲ್ಲಿ ಅದ. ಇಲ್ಲಿನೂ ಕೂಡ ನೋಡಿ, ಇದು ಸಿಲಿಂಡರ್ನ ಆಕಾರ, ಈ ಕಡೆ ಶಂಕುವಿನ ಆಕಾರ ಅಂತಂದು ಹೇಳಿ. ಈ ರೀತಿಯಾಗಿ ಇದು ಡೇರೆ ಈ ರೀತಿಯಾಗಿದೆ ಅಂತಂದ್ರೆ ಅವರು ಹೇಳಿರುವ ಹಾಗೆ ಸಿಲಿಂಡರ್ನ ವೃತ್ತಾಕಾರದ ಪಾದ ಇದೆ. ಸಿಲಿಂಡರ್ನ ವೃತ್ತಾಕಾರದ ಪಾದದ ಮೇಲೆ ಶಂಕುವು ಸಂಪೂರ್ಣವಾಗಿ ಆವರಿಸುವಂತೆ ಅಂತಂದ್ರೆ ಇದು ಈ ರೀತಿಯಾಗಿ ಆವರಿಸುವಂತೆ.
ಆವರಿಸುವಂಥ ಡೇರೆಯು ಇದೆ. ಸಿಲಿಂಡ್ರಿನ ಎತ್ತರ ಮತ್ತು ವ್ಯಾಸವು, ಸಿಲಿಂಡ್ರಿನ ಎತ್ತರ ಮತ್ತು ವ್ಯಾಸವನ್ನು ಕೊಡ್ತಾರೆ. ಸಿಲಿಂಡ್ರಿನ ಎತ್ತರ ಯಾವುದಪ್ಪ ಇದರಲ್ಲಿ ಅಂತಂದ್ರೆ ಇದು ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಇದು ಸಿಲಿಂಡ್ರಿನ ಎತ್ತರ. ಸಿಲಿಂಡ್ರಿನ ಎತ್ತರ 2.1 ಮೀಟರ್ ಅಂತಂದು ಹೇಳಿ ಕೊಡ್ತಾರೆ. ಹಾಗೆ ಅದರ ವ್ಯಾಸ ಅಂತಂದ್ರೆ ಇಲ್ಲಿಂದ ಇಲ್ಲಿವರೆಗೆ ಇದು ವ್ಯಾಸ ಎಷ್ಟಪ್ಪ ಅಂತಂದ್ರೆ 4 ಮೀಟರ್ ಅಂತಂದು ಹೇಳಿ ಕೊಡ್ತಾರೆ. ಶಂಕುವಿನ ಓರೆ ಎತ್ತರ ಕೊಡ್ತಾರೆ ನೋಡ್ರಿ. ಶಂಕುವಿನ ಎತ್ತರ ಇದಷ್ಟೇ, ಇದು ಶಂಕುವಿನ ಎತ್ತರ. ಆಮೇಲೆ ಇದು ತ್ರಿಜ್ಯ. ಓರೆ ಎತ್ತರ ಯಾವುದಪ್ಪ ಅಂತಂದ್ರೆ ಇದು ಓರೆ ಎತ್ತರ. ಓರೆ ಎತ್ತರ ಎಷ್ಟು? 2.8 ಮೀಟರ್ ಅಂತಂದು ಹೇಳಿ ಕೊಡ್ತಾರೆ. ಕೊಟ್ಟಾಗ ಈ ಡೇರೆಯನ್ನು ಹಾಕಲಿಕ್ಕೆ ಕ್ಯಾನ್ವಾಸ್ ಅಥವಾ ತಾಡ್ಪತ್ರಿ ಎಷ್ಟು ಬೇಕಾಗ್ತದೆ ಅಂತಂದು ಹೇಳಿ ಒಂದು ಲೆಕ್ಕವನ್ನು ಮಾಡಬೇಕು. ಅದ್ರ ಜೊತೆಗೆ ತಾಡ್ಪತ್ರಿ ಪ್ರತಿ ಚದರ ಮೀಟ್ರಿಗೆ ರು 500 ರೂಪಾಯಿ ಇದ್ದಾಗ ತಾಡ್ಪತ್ರಿ ಕೊಳ್ಳಲು ಬೇಕಾಗ್ತಕ್ಕಂತಹ ಹಣ ಎಷ್ಟು ಅಂತಕ್ಕಂಥದ್ದನ್ನು ಕೂಡ ಈ ಒಂದು ಪ್ರಶ್ನೆಯಲ್ಲಿ ಕೇಳಾಗತ್ತೆ. ಅದಕ್ಕಾಗಿ ಇಲ್ಲಿ ಅದೇ ಒಂದು ಕಚ್ಚಾಕೃತಿಯನ್ನು ಈ ರೀತಿಯಾಗಿ ರಚನೆ ಮಾಡ್ಕೊಂಡಿದ್ವಿ. ಓರೆ ಎತ್ತರ 2.8 ಮೀಟರ್, ಆಮೇಲೆ ಸಿಲಿಂಡ್ರಿನ ಎತ್ತರ 2.1 ಮೀಟರ್, ಹಾಗೆಯೇ ಈ ಸಿಲಿಂಡ್ರಿನ ವ್ಯಾಸ 4 ಮೀಟರ್. 4 ಮೀಟರ್ ಇತ್ತು ಅಂತಂದ್ರೆ ತ್ರಿಜ್ಯ 2 ಮೀಟರ್ ಆಗ್ತದೆ. ಈ ಕಡೆನೂ ಕೂಡ 2 ಮೀಟರ್. 2 ಮೀಟರ್ ತ್ರಿಜ್ಯ ಅಂತಂದ್ರೆ ಅದು ಶಂಕುವಿನ ತ್ರಿಜ್ಯವೂ ಕೂಡ ಆಗಿರ್ತದೆ. ಸರಿ, ಈಗ ನಾವು ಸಿಲಿಂಡ್ರಿನ ಎತ್ತರವನ್ನು ಬರೆದುಕೊಂಡ್ವಿ. ಅದು ಎಚ್ ಅಂತಂದ್ರೆ 2.1 ಮೀಟರ್. ಸಿಲಿಂಡ್ರಿನ ವೃತ್ತಪಾದದ ವ್ಯಾಸ 4 ಮೀಟರ್ ಇದೆ, ಅದು ಇಲ್ಲಿದೆ. ಆಮೇಲೆ ಸಿಲಿಂಡ್ರಿನ ತ್ರಿಜ್ಯ ಏನು? ವ್ಯಾಸದ ಅರ್ಧ ಅಂತಂದ್ರೆ 2 ಮೀಟರ್ ಅಂತಂದು ಹೇಳಾಯ್ತು. ಶಂಕುವಿನ ಓರೆ ಎತ್ತರ 2.8 ಮೀಟರ್ ಅಂತಂದು ಹೇಳಾಗ್ತದೆ. ಶಂಕುವಿನ ತ್ರಿಜ್ಯ ಎಷ್ಟಿದೆಯೋ ಅಷ್ಟೇ ಸಿಲಿಂಡ್ರಿನ ತ್ರಿಜ್ಯ ಇರ್ತದೆ, ಅದು 2 ಮೀಟರ್ ಅಂತಂದು ಹೇಳಿ ಆಗ್ತದೆ. ಹಾಗೆ ತಾಡ್ಪತ್ರಿಯ ದರ ಎಷ್ಟದಪ್ಪ ಅಂತಂದ್ರೆ ಪ್ರತಿ ಚದರ್ ಮೀಟರ್ಗೆ ರು 500 ಅಂತಂದು ಹೇಳಿದೆ. ಈ 500 ಇದನ್ನು ಕೂಡ ದತ್ತಾಂಶದಲ್ಲಿ ಬರ್ಕೊಂಡ್ವಿ. ಈಗ ತಾಡ್ಪತ್ರಿ ಅಥವಾ ಕ್ಯಾನ್ವಾಸ್ನ ವಿಸ್ತೀರ್ಣ ಎಷ್ಟು ಅಂತಂದಾಗ ನಾವೇನು ಮಾಡಬೇಕು? ಈ ಸಿಲಿಂಡ್ರಿನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಅಥವಾ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಇದಕ್ಕೆ ಏನನ್ನು ಕೂಡಿಸ್ಬೇಕು? ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಇದು ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಬರೋಣ್ರಿ. 2 phi r h plus phi r l ಅಂತಂದು ಹೇಳಿ. ಹಾಗೆ ಫೈ ಆರ್ ಅಂತಕ್ಕಂಥದ್ದು ಎರಡೂ ಕಡೆ ಅದ. ಅದಕ್ಕಾಗಿ ಬ್ರೆಕೆಟ್ನಲ್ಲಿ ಏನು ಬರ್ಕೋತೀವಿ? 2 ಎಚ್ ಒಂದು ಬರ್ಕೊಂಡ್ವಿ, ಪ್ಲಸ್ ಎಲ್ ಅಂತಂದು ಹೇಳಿ ಬರೆದುಕೊಂಡ್ವಿ. ಆಮೇಲೆ ಬೆಲೆಗಳನ್ನು ತುಂಬೋಣ. ಫೈನ ಬೆಲೆ 22 ಏಳಾಂಶ, ಆರ್ನ ಬೆಲೆ 2, ಇನ್ the bracket 2 H ಅಂತಂದು ಹೇಳಿದೆ. 2 ಅಂತಂದ್ರೆ 2 ಇಂಟು ಎಚ್ ಅಂತಂದ್ರೆ 2.1 ಬರ್ಕೊಂಡ್ವಿ. ಹಾಗೆ ಎಲ್ ಅಂತಂದ್ರೆ 2.8 ಅಂತಂದು ಹೇಳಿ ಆಗ್ತದೆ. ಈಗ ಇಲ್ಲಿ ಸ್ವಲ್ಪ ಬಿಡಿಸಿ ಬರ್ಕೊಳ್ಳೋಣ. ಇಲ್ಲಿ 22 ಇಂಟು 2 ಅಂತಂದ್ರೆ 44 ಆಯಿತು, ಇವೆರಡು ಗುಣಿಸಿದಾಗ. ಆಮೇಲೆ 2 ಇಂಟು 2.1, ಆಮೇಲೆ 2.8, ಇವುಗಳನ್ನು ಗುಣಿಸ 2.1ನ್ನು ಗುಣಿಸಿದಾಗ ಅದು 44.2 ಆಗ್ತದೆ. 4.2 ಮತ್ತು 2.8ನ್ನು ಕೂಡಿಸಿದ್ರೆ 7 ಅಂತಂದು ಹೇಳಿ ಬರ್ತದೆ. ಸರಿ, ಇಲ್ಲಿ 7 ಒಂದಲೇ 7, ಆಮೇಲೆ 7 ಒಂದಲೇ 7 ಕಡ್ದು ಹೋಗ್ತದೆ. ಉಳಿತಕ್ಕಂಥದ್ದು ಏನಪ್ಪ ಅಂತಂದ್ರೆ 44 ಮೀಟರ್ ಸ್ಕ್ವೇರ್. ತಾಡ್ಪತ್ರಿಯ ವಿಸ್ತೀರ್ಣ ಅಥವಾ ಕ್ಯಾನ್ವಾಸ್ ಬಟ್ಟೆಯ ವಿಸ್ತೀರ್ಣ ಅಂದರೆ ಈ ಒಂದು ಡೇರೆಯನ್ನು ಹಾಕಲಿಕ್ಕೆ ಅಥವಾ ತಯಾರು ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು ವಿಸ್ತೀರ್ಣ ಎಷ್ಟು? 44 metre square. ಹಾಗಾದರೆ ತಾಡ್ಪತ್ರಿಯನ್ನು ಕೊಳ್ಳಲು ಬೇಕಾಗುವ ಹಣ ಅಂತಂದಾಗ 44 ಮೀಟರ್ ಸ್ಕ್ವೇರ್ ಇಂಟು 500 ಮಾಡಿದಾಗ 22,000 ರೂಪಾಯಿ ಬೇಕಾಗತ್ತೆ. ವಿದ್ಯಾರ್ಥಿಗಳೇ, ಮುಂದಿನ ಪ್ರಶ್ನೆ ಎಂಟನೇ ಪ್ರಶ್ನೆಗೆ ಹೋಗೋಣ. ಎಂಟನೇ ಪ್ರಶ್ನೆ ಏನಿದೆಪ್ಪ ಅಂತಂದ್ರೆ, ಒಂದು ಘನ ಸಿಲಿಂಡರ್ನ ಎತ್ತರ 2.4 ಸೆಂಟಿಮೀಟರ್, 2.4 ಮೀಟರ್ ಇದೆ. ಇದು 2.4 ಮೀಟರ್ ಇದೆ. ಹಾಗೆ ಅದರ ವ್ಯಾಸ ಎಷ್ಟಿದೆಪ್ಪ ಅಂತಂದ್ರೆ 4 ಮೀಟರ್ ಅಂತಂದು ಹೇಳಿದೆ, 4 ಮೀಟರ್ ಅಂತಂದು ಹೇಳಿದೆ. ಹೌದಾ? ಸರಿ, ಇದರಿಂದ ಒಂದೇ ಎತ್ತರ ಮತ್ತು ಒಂದೇ ವ್ಯಾಸವನ್ನು ಹೊಂದಿರುವ ಶಂಕುವಿನ ಆಕಾರದ ಹಳ್ಳವನ್ನು ಕೊರೆದು, ಇದೊಂದು ಸಿಲಿಂಡರ್ ಏನಿದೆಯೋ ಇದು ಪೂರ್ತಿಯಾಗಿ ಘನ ರೂಪದಲ್ಲಿ ಇರ್ತಕ್ಕಂತಹ ಒಂದು ಸಿಲಿಂಡರ್ನ ಆಕೃತಿ. ಇದರೊಳಗೆ ಏನು ಮಾಡ್ತಾರಪ್ಪ ಅಂತಂದ್ರೆ, ಇಲ್ಲಿ ಇದೇನು ಕಾಣಿಸ್ತದಲ್ಲ, ಇದೇನು, ಇದು ಶಂಕುವಿನ ಆಕಾರ. ಇಷ್ಟು ಒಳಗೆ ತಗ್ಗವನ್ನು ತೆಗಿತಾರೆ ಅಥವಾ ಹಳ್ಳವನ್ನು ಕರೀತಾರೆ ಅಥವಾ ಅದರೊಳಗಿಂದ ಕಟ್ಟಿಗೆಯನ್ನು ತೆಗೆದು ಹಾಕಿಬಿಡ್ತಾರೆ. ತೆಗೆದು ಹಾಕಿದಾಗ ಏನಾಗ್ತದಪ್ಪ ಅಂತಂದ್ರೆ ಇಲ್ಲಿ ಒಳಗಡೆ ಅದು ಖಾಲಿ ಸ್ಥಳಾವಕಾಶ ಉಳಿತದ. ಉಳಿದಾಗ ಈ ಒಂದು ಈ ಶಂಕುವನ್ನು ಕೊರೆದ ನಂತರ, ಈ ಸಿಲಿಂಡರ್ನ ಘನಾಕೃತಿಯಲ್ಲಿ ಶಂಕುವನ್ನು ಕೊರೆದ ನಂತರ ಉಂಟಾಗ್ತಕ್ಕಂತಹ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ, ನೂತನ ಘನದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತಂದು ಹೇಳ್ತಾರೆ. ವಿದ್ಯಾರ್ಥಿಗಳೇ, ಇನ್ನೊಂದು ಬಾರಿ ಹೇಳ್ತೀನಿ ನೋಡಿ. ಇದು ಒಂದು ಪೂರ್ತಿಯಾಗಿ ಇರ್ತಕ್ಕಂತಹ ಒಂದು ಘನ ಸಿಲಿಂಡರ್ ಇದೆ, ಹೌದಾ? ಇದು ಪೂರ್ತಿ ಘನ ರೂಪದಲ್ಲಿ ಇರ್ತಕ್ಕಂಥದ್ದು, ಗಟ್ಟಿ ರೂಪದಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ಏನು ಮಾಡ್ತಾರೆ ಅಂತಂದ್ರೆ, ಈ ಸಿಲಿಂಡ್ರ್ ಎಷ್ಟು ಎತ್ತರ ಇದೆಯೋ, ಸಿಲಿಂಡ್ರಿನ ಎತ್ತರ ಎಷ್ಟಿದೆಯೋ ಅಷ್ಟೇ ಎತ್ತರದ ಒಂದು ಶಂಕುವನ್ನು ಮತ್ತು ಇದರ ತ್ರಿಜ್ಯ ಅಥವಾ ವ್ಯಾಸ ಎಷ್ಟಿದೆಯೋ ಅಷ್ಟೇ ವ್ಯಾಸದ ಒಂದು ಶಂಕುವನ್ನು ಇದರ ಒಳಗಡೆ ಕೊರಿತಾರೆ ಅಥವಾ ಅಲ್ಲಿದ ಕಟ್ಟಿಗೆಯನ್ನು ಕೊರೆದು ತೆಗೆದು ಹಾಕಲಾಗ್ತದೆ. ಆಮೇಲೆ ಇಲ್ಲಿ ಒಳಗಡೆ ಏನಾಗ್ತದೆ? ಖಾಲಿ ಸ್ಥಳಾವಕಾಶ ಉಳಿತದ. ಈ ಖಾಲಿ ಸ್ಥಳಾವಕಾಶ ಮತ್ತು ಈ ಹೊರ ಮೇಲ್ಮೈ ವಿಸ್ತೀರ್ಣ ಯಾವುದು? ಸಿಲಿಂಡರ್ನ ಹೊರ ಮೇಲ್ಮೈ ವಿಸ್ತೀರ್ಣ, ಈ ಎರಡನ್ನ ಸೇರಿಸಿ ಒಟ್ಟು ನೂತನ ಘನದ ಮೇಲ್ಮೈ ವಿಸ್ತೀರ್ಣ ಎಷ್ಟಾಗ್ತದ ಅಂತಕ್ಕಂಥದ್ದು ಕಂಡುಹಿಡೀರಿ ಅಂತಂದು ಹೇಳ್ತಾರೆ. ಮತ್ತೆ ನಮಗೆ ಸ್ಪಷ್ಟವಾಗಬೇಕಾಗಿತ್ತು ಅಂತಂದ್ರೆ ನಾವೇನು ಮಾಡೋಣ, ಇನ್ನೂ ಒಂದು ಸ್ವಲ್ಪ ಇದನ್ನು ನೋಡ್ರಿ, ಈ ರೀತಿಯಾಗಿರ್ತದೆ ನೋಡ್ರಿ. ಇದು ಸಿಲಿಂಡರ್. ಇನ್ನೂ ಸ್ವಲ್ಪ ಸ್ಪಷ್ಟವಾಗಬೇಕಾದಾಗ ಇದು ಸಿಲಿಂಡರ್, ಇದು ಸಿಲಿಂಡರ್. ಸರಿ, ಈ ಸಿಲಿಂಡರ್ನ ಗಟ್ಟಿ ಘನ ರೂಪದೊಳಗದ. ಇದನ್ನು ಏನು ಮಾಡ್ತೀವಿ, ಈ ರೀತಿಯಾಗಿ ಶಂಕುವಿನ ಆಕಾರದಲ್ಲಿ ಅದನ್ನು ಕೊರೆದು ತೆಗೆದು ಹಾಕಿಬಿಡ್ತೀವಿ. ಸರಿ, ಇಲ್ಲಿ 2.4 ಸೆಂಟಿಮೀಟರ್ ಅಂತಂದು ಹೇಳಿದೆ. 2.4 ಸೆಂಟಿಮೀಟರ್. ವಿದ್ಯಾರ್ಥಿಗಳೇ, ಅಭ್ಯಾಸ 15.1ರಲ್ಲಿ ಕೊಟ್ಟಿರುವಂಥ ದತ್ತಾಂಶ 2.4 ಮೀಟರ, 1.4 ಮೀಟರ್ ಅಂತಂದು ಹೇಳಿ ಕೊಟ್ಟಿದ್ದಾರೆ. ಮತ್ತು ಕೊನೆಗೆ ಹೋಗಿ CM square ಅಂತಂದು ಹೇಳಿ ಕೊಟ್ಟಿದ್ದಾರೆ. ಅದಕ್ಕಾಗಿ ಕನ್ಫ್ಯೂಷನ್ ಏನು ಮಾಡ್ಕೊಳ್ಳೋಕ್ಕೆ ಹೋಗ್ಬೇಡ್ರಿ. ನಾನು ಇಲ್ಲಿ ಮೀಟರ್ ಅಂತಂದು ಹೇಳಿ ಬರೆದುಕೊಂಡು ಮಾಡಿದ್ದೀನಿ ಲೆಕ್ಕವನ್ನು. ಸೆಂಟಿಮೀಟರ್ ಇಟ್ಕೊಂಡು ಮಾಡಿದ್ರೂ ಕೂಡ ನಡೀತದೆ. ಇದ್ರ ಬದಲಾಗಿ ಸೆಂಟಿಮೀಟರ್ ಬದಲಾಗಿ ಏನು ಮಾಡಿದ್ದೀನಿ ನಾನು, ಮೀಟರ್ ಅಂತಂದು ಹೇಳಿ ತೆಗೆದುಕೊಂಡು ಮಾಡಿದ್ದೀನಿ. ಸರಿ, ಈ ರೀತಿಯಾಗಿದೆ. ಇದು ಸಿಲಿಂಡ್ರಿನ ಎತ್ತರ ಎಷ್ಟಪ್ಪ ಅಂತಂದ್ರೆ 2.4 ಮೀಟರ್. ಹಾಗೆ ಸಿಲಿಂಡ್ರಿನ ಒಂದು ವ್ಯಾಸ, ವ್ಯಾಸ ಅಂತಂದಾಗ ಇಲ್ಲಿಂದ ಇಲ್ಲಿ ತನಕ ಎಷ್ಟಪ್ಪ ಅಂತಂದ್ರೆ 1.4 ಮೀಟರ್ ಅಂತಂದು ಹೇಳಿದ್ದಾರೆ. ಹಾಗಾದ್ರೆ ತ್ರಿಜ್ಯ ಏನಾಗ್ತದೆ ರೀ? ಇದರ ಅರ್ಧ. ಅದನ್ನೇ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, 0.7 ಮೀಟರ್ ಅಂತಂದು ಹೇಳಿ. ಅದೇ ಆಕೃತಿಯನ್ನು ಇಲ್ಲಿ ಕಚ್ಚಾಕೃತಿಯಾಗಿ ಬರೆದುಕೊಂಡಿದ್ದೀನಿ. ಬರೆದುಕೊಂಡು ಒಟ್ಟು ಸಿಲಿಂಡರ್ನ ಎತ್ತರ 2.4 ಮೀಟರ್, ಆಮೇಲೆ ಇಲ್ಲಿ ಅದರ ವ್ಯಾಸ 1.4 ಮೀಟರ್. 1.4 ಮೀಟರ್ ವ್ಯಾಸ ಅಂತಂದ್ರೆ ಅದರ ತ್ರಿಜ್ಯ 0.7 ಮೀಟರ್ ಮತ್ತು 0.7 ಮೀಟರ್ ಅಂತಂದು ಹೇಳಿ ಆಗ್ತದೆ. ಸರಿ, ಈಗ ಇಲ್ಲಿ ಒಂದು ಶಂಕುವನ್ನು ಕೊರೆಯಲಾಗಿದೆ. ಇದೇ ದತ್ತಾಂಶದಲ್ಲಿ ಬರೆದುಕೊಂಡಿದ್ದೀವಿ. ಇಲ್ಲಿ ಸಿಲಿಂಡರ್ನ ಎತ್ತರ 2.4 ಮೀಟರ್, ಅದು ಶಂಕುವಿನ ಎತ್ತರನೂ ಕೂಡ ಆಗಿರ್ತದೆ. ಆಮೇಲೆ ಸಿಲಿಂಡರ್ನ ವ್ಯಾಸ D is equal to 1.4 metre is equal to ಶಂಕುವಿನ ಪಾದದ ವ್ಯಾಸನೂ ಕೂಡ ಆಗಿರ್ತದೆ. ಹಾಗೆ ಸಿಲಿಂಡರ್ನ ತ್ರಿಜ್ಯ R is equal to ಅಂತಂದ್ರೆ ಇಲ್ಲಿ ನೋಡ್ರಿ, 1.4 ಇತ್ತಂತಂದ್ರೆ ವ್ಯಾಸ ಅದು ಏನು, ಅದರ ಅರ್ಧ ಅಂತಂದ್ರೆ 0.7 ಮೀಟರ್, ಅದು ಶಂಕುವಿನ ತ್ರಿಜ್ಯನೂ ಕೂಡ ಆಗಿರುತ್ತೆ. ಈಗ ಶಂಕುವಿನ ಓರೆ ಎತ್ತರವನ್ನು ಕಂಡುಹಿಡ್ಕೋಬೇಕು. ಯಾಕೆ ಅಂತಂದ್ರೆ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಲಿಕ್ಕೆ ಫೈ ಆರ್ ಎಲ್ ಅಂತಂದು ಹೇಳಿ ಸೂತ್ರ ಬರ್ತದೆ. ನಮಗೆ ಎಚ್ ಕೊಟ್ಟಿದ್ದಾರೆ ಅಷ್ಟೆ. ಎಚ್ ಅಂತಂದ್ರೆ ಶಂಕುವಿನ ಎತ್ತರ ಎಷ್ಟಿದೆಯಪ್ಪ ಅಂತಂದ್ರೆ ಸಿಲಿಂಡ್ರಿನ ಎತ್ತರದಷ್ಟದ, ಸಿಲಿಂಡ್ರಿನ ಎತ್ತರದಷ್ಟದ. ಅದಕ್ಕೆ ಎಚ್ ಇದೆ, ನಮಗೆ ಎಲ್ ಬೇಕು. ಎಲ್ ಬೇಕಾದಾಗ ನಾವು ಸೂತ್ರವನ್ನು ಯಾವ್ದು ಬಳಕೆ ಮಾಡ್ಕೋತೀವಿ? ಈ ಸೂತ್ರವನ್ನು ಬಳಕೆ ಮಾಡ್ಕೋತೀವಿ. ಓರೆ ಎತ್ತರ L equal to square root h square plus r square ಅಂತಂದು ಹೇಳಿ. ಎಚ್ನ ಬೆಲೆ ಎಷ್ಟು? 2.4 ಅಂತಂದು ಹೇಳಿದೆ. ಅದನ್ನು ವರ್ಗ ಮಾಡ್ತೀವಿ. ಆಮೇಲೆ ಆರ್ನ ಬೆಲೆ ಎಷ್ಟಿದೆ? 0.7 ಇದೆ. ಅದನ್ನು ವರ್ಗ ಮಾಡ್ತೀವಿ. ಮಾಡಿದಾಗ 2.4ನ ವರ್ಗ 5.76 ಪ್ಲಸ್ ಏಳರ ವರ್ಗ 0.49. ಅವೆರಡನ್ನು ಕೂಡಿಸಿದಾಗ ಸ್ಕ್ವೇರ್ ರೂಟ್ 6.25 ಆಗ್ತದೆ. ಇದರ ವರ್ಗಮೂಲವನ್ನು ತೆಗೆದಾಗ ಎಲ್ನ ಬೆಲೆ ಎಷ್ಟಾಗ್ತದಪ್ಪ ಅಂತಂದ್ರೆ ಓರೆ ಎತ್ತರ L is equal to 2.5 meter ಅಂತಂದು ಹೇಳಿ ಆಗ್ತದೆ. ಈಗ ನೂತನ ಘನದ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದಾಗ ವಿದ್ಯಾರ್ಥಿಗಳು ಇಲ್ಲೊಂದು ಸ್ವಲ್ಪ ನಾವು ಗಮನವಿಟ್ಟ ಕೇಳಬೇಕು. ಏನಪ್ಪ ಅಂತಂದ್ರೆ ಸಿಲಿಂಡ್ರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತಂದಾಗ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಆಯಿತು. ಸರಿ, ಸಿಲಿಂಡ್ರಿನ ವೃತ್ತಪಾದದ ವಿಸ್ತೀರ್ಣ ಅಂತಂದು ಹೇಳಿ ಬರ್ತದೆ. ವೃತ್ತಪಾದದ ವಿಸ್ತೀರ್ಣ ಅಂತಂದ್ರೆ ಯಾವುದು? ಇದು ನೋಡಿ, ಇದು ಪಾದ ಕೆಳಗಡೆ ಇರ್ತಕ್ಕಂಥದ್ದು, ಇದಕ್ಕೂ ಕೂಡ ವಿಸ್ತೀರ್ಣ ಇದೆ, ಹೌದಾ? ಸರಿ, ಇದನ್ನು ಸೇರಿಸ್ಬೇಕು. ವಕ್ರ ಮೇಲ್ಮೈ ವಿಸ್ತೀರ್ಣ ಆಮೇಲೆ ಪ್ಲಸ್ ಸಿಲಿಂಡ್ರಿನ ವೃತ್ತಪಾದದ ವಿಸ್ತೀರ್ಣ. ಸರಿ, ಈ ಕಡೆ ಏನದಪ್ಪ ಅಂತಂದ್ರೆ ಇಲ್ಲಿ ಇಲ್ಲ, ಅದು ಖಾಲಿ ಇದೆ ಸ್ಥಳಾವಕಾಶ, ಹೌದಾ? ಅದನ್ನು ಬಿಟ್ಟು ಬಿಡ್ತೀವಿ. ಅದ್ರ ಜೊತೆ ಶಂಕುವಿನ ಒಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ತೆಗೆದುಕೊಳ್ತೀವಿ. ಒಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಇದನ್ನು ನಾವು ಈ ರೀತಿಯಾಗಿ ರೆಡಿ ಮಾಡಿಕೊಂಡ್ರೂ ಬರ್ತದೆ. ಇಲ್ಲ, ಇನ್ನೂ ಒಂದು ವಿಧಾನ ಐತಿ. ಏನಪ್ಪ ಅಂತಂದ್ರೆ ಈ ಸಿಲಿಂಡ್ರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಬದಲಾಗಿ ಸಿಲಿಂಡ್ರಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ತೆಗೆದುಕೊಳ್ಬೇಕು. ಸಿಲಿಂಡ್ರಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ತೆಗೆದುಕೊಂಡಾಗ ಅದರ ವಕ್ರ ಮೇಲ್ಮೈ ಮತ್ತು ಎರಡೂ ಕಡೆ ಇರತಕ್ಕಂತಹ ವೃತ್ತಪಾದಗಳ ವಿಸ್ತೀರ್ಣವು ಆಗ್ತದೆ. ಆದರೆ ಅದು ಇದೇನಪ್ಪ ಖಾಲಿ ಸ್ಥಳಾವಕಾಶ ಇರೋದ್ರಿಂದ ಇಲ್ಲೇನು ಮಾಡಬೇಕು? ಮೈನಸ್ ಮಾಡಿಕೊಂಡು ಇದನ್ನು ಕಳೆದು ಬಿಡಬೇಕು. ಫೈ ಆರ್ ಸ್ಕ್ವೇರನ್ನು ಕಳೆದು ಬಿಟ್ಟರೆ ಮುಗಿದೋಯ್ತು. ಇದು ಶಂಕುವಿನ ಒಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಏನಿದೆಯೋ ಹಾಗೆ ಇರ್ತದೆ. ಆ ರೀತಿಯಾಗಿಯೂ ಕೂಡ ತಾವು ಲೆಕ್ಕವನ್ನು ಮಾಡ್ಬೋದು. ಈಗ ಸಿಲಿಂಡ್ರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ 2 ಫೈ ಆರ್ ಎಚ್, ಸಿಲಿಂಡ್ರಿನ ವೃತ್ತಪಾದದ ವಿಸ್ತೀರ್ಣ ಫೈ ಆರ್ ಸ್ಕ್ವೇರ್, ಶಂಕುವಿನ ಒಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಫೈ ಆರ್ ಎಲ್. ಎಲ್ಲ ಕಡೆನೂ ಫೈ ಆರ್ ಕಾಮನ್ ಇದೆ. ಅದಕ್ಕಾಗಿ ಫೈ ಆರನ್ನು ಹೊರಗೆ ತೆಗೆದಾಗ ಇಲ್ಲಿ ಟೂ ಎಚ್ ಉಳಿತದ ಇಲ್ಲಿಯಿಂದ. ಆಮೇಲೆ ಇಲ್ಲಿ ಫೈ ಆರ್ ತೆಗೆದ್ರೆ ಆರ್ ಉಳಿತದ. ಆಮೇಲೆ ಫೈ ಆರ್ ತೆಗೆದ್ರೆ ಎಲ್ ಅಂತಂದು ಹೇಳಿ ಉಳಿತದ. ಫೈ ಆರ್ ಅಂತಂದ್ರೆ 22 divided by 7 into ಆರ್ನ ಬೆಲೆ 0.7 in the bracket two into h. H ಅಂತಂದ್ರೆ 2.4 ಇದೆ, ಪ್ಲಸ್ 0.7 ಪ್ಲಸ್ 2.5 ಅಂತಂದು ಹೇಳಿ. ಸರಿ, ಇವೆಲ್ಲವನ್ನು ನಾವು ಇಲ್ಲಿ 7, ಈ 0.7 ಗುಣಾಕಾರ ಮಾಡಿದಾಗ 0.1 ಬರ್ತದೆ. ಅದಕ್ಕೂ ಮತ್ತು 22 ಗುಣಿಸಿದಾಗ 2.2 ಅಂತಂದು ಹೇಳಾಯಿತು. ಇಲ್ಲಿ 2 ಇಂಟು 2.4 ಅಂದ್ರೆ 4.8 ಆಗ್ತದೆ. 0.7 ಮತ್ತು 2.5ನ್ನು ಕೂಡಿಸಿದ್ರೆ ಅದು 3.2 ಆಗ್ತದೆ. ಆಮೇಲೆ 2.2 ಹಾಗೆ ಇರಲಿ. ಇವು ಎರಡನ್ನು ಒಟ್ಟಿಗೆ ಕೂಡಿಸಿದಾಗ 8.0 ಅಂತಂದು ಹೇಳಿ ಆಗ್ತದೆ. ಹೌದಾ? 8.0 ಮತ್ತು 2.2 ಎರಡನ್ನು ಗುಣಿಸಿದಾಗ 17.6 ಮೀಟರ್ ಸ್ಕ್ವೇರ್ ಅಂತಂದು ಹೇಳಾಗ್ತದೆ. ಇದನ್ನು ನಾವು ಏನು ಮಾಡ್ತೀವಪ್ಪ ಅಂತಂದ್ರೆ 18ಕ್ಕೆ ಸರಿ ಸುಮಾರಾಗಿ ಅಥವಾ ಅಂದಾಜಾಗಿ ಅದನ್ನು ಸಮೀಪದ ಬೆಲೆಗೆ ಈಕ್ವಲ್ ಟು ಮಾಡಿಬಿಡ್ತೀವಿ. ಸರಿ ವಿದ್ಯಾರ್ಥಿಗಳು, ಈ ರೀತಿಯಾಗಿ ಈ ಸಮಸ್ಯೆಯನ್ನು ಬಿಡಿಸ್ಬೇಕು. ವಿದ್ಯಾರ್ಥಿಗಳ ಮುಂದಿನ ಪ್ರಶ್ನೆ ಹೀಗಿದೆ. ಮರದಿಂದ ಮಾಡಿದ ಸಿಲಿಂಡರ್ನ ಎರಡು ವೃತ್ತಾಕಾರದ ಅರ್ಧಗೋಳಗಳನ್ನು ಚಿತ್ರ 15.11ರಲ್ಲಿ ತೋರಿಸಿದಂತೆ ಕೊರೆದು ಒಂದು ವಸ್ತುವನ್ನು ತಯಾರಿಸಿದೆ. ಸಿಲಿಂಡರ್ನ ಎತ್ತರ 10 ಸೆಂಟಿಮೀಟರ್ ಮತ್ತು ಅದರ ಪಾದದ ತ್ರಿಜ್ಯ 3.5 ಸೆಂಟಿಮೀಟರ್ ಆದರೆ ವಸ್ತುವಿನ ಒಟ್ಟು ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತಂದು ಹೇಳಿ. ನೋಡಿ ವಿದ್ಯಾರ್ಥಿಗಳೇ, ಇದು ಒಟ್ಟಾರೆಯಾಗಿ ಇದು ಸಿಲಿಂಡರ್ ಇದೆ, ಹೌದಾ? ಇದರಲ್ಲಿ ಏನು ಮಾಡಿದಾರಪ್ಪ ಅಂತಂದ್ರೆ ಅರ್ಧ ಗೋಳಾಕಾರದಲ್ಲಿ ಈ ರೀತಿಯಾಗಿ ಈ ಕಡೆ ಈ ಬದಿಗಿನೂ ಒಂದು ಅರ್ಧ ಗೋಳವನ್ನು ಒಳಗಡೆಯಿಂದ ಕೊರೆದು ತೆಗೆಯಲಾಗಿದೆ. ಆಮೇಲೆ ಕೆಳಪಾದದಿಂದನೂ ಕೂಡ ಹಾಗೆ ಇದನ್ನು ಕೊರೆದು ಹೊರಗೆ ತೆಗೆಯಲಾಗಿದೆ. ಈ ಒಂದು ಆಕೃತಿನೂ ಅದೇ ಅಂತಂದು ಹೇಳಿ ತೋರಿಸ್ತದ. ಸರಿ, ಇಲ್ಲಿ ನೋಡಿ, ಈ ಒಂದು ಘನದ ಈ ಮರದಿಂದ ಮಾಡಿದ ಸಿಲಿಂಡರ್ನಿಂದ ಈ ಎರಡು ಅರ್ಧಗೋಳಗಳನ್ನು ತೆಗೆದು ಹಾಕಿದ ನಂತರ ಮೇಲ್ಮೈ ವಿಸ್ತೀರ್ಣ ಅಂತಂದಾಗ ಇಲ್ಲಿ ಈ ಶಂಕು ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಈ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಅದ್ರ ಜೊತೆಗೆ ಇದು ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಒಟ್ಟು ಅರ್ಧಗೋಳಗಳೆಷ್ಟದು? ಎರಡದು. ಅದಕ್ಕಾಗಿ ಇವುಗಳ ವಿಸ್ತೀರ್ಣಗಳನ್ನು ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಜೊತೆಗೆ ಈ ಎರಡನ್ನು ನಾವು ಕೂಡಿಸಿದ್ವಿ ಅಂತಂದ್ರೆ ಆವಾಗ ಒಟ್ಟಾರೆಯಾಗಿ ಈ ವಸ್ತುವಿನ ಮೇಲ್ಮೈ ವಿಸ್ತೀರ್ಣ ನಮಗೆ ಸಿಗ್ತದ. ಹಾಗೆ ಇಲ್ಲಿನೂ ಕೂಡ ನೋಡಿ, ಇದು ಈ ರೀತಿಯಾಗಿ ಅರ್ಧಗೋಳವನ್ನು ಕೊರೆದಾಗ ಇದು ತ್ರಿಜ್ಯ ಆಗಿರ್ತದೆ ಇಲ್ಲಿಂದ ಇಲ್ಲಿ ತನಕ, ಇಲ್ಲಿಂದ ಈ ಕಡೆ ಕೂಡ ತ್ರಿಜ್ಯ ಆಗಿರ್ತದೆ. ಒಟ್ಟಾರೆಯಾಗಿ ಇಲ್ಲಿಂದ ಇಲ್ಲಿವರೆಗೆ ಅದೇನಪ್ಪ ಅಂತಂದ್ರೆ ವ್ಯಾಸ ಅಂತಂದು ಹೇಳಿ ಅನಿಸ್ಕೊಳ್ತದ.
ಅದನ್ನೇ ಇಲ್ಲಿ ಕಚ್ಚಾಕೃತಿಯಾಗಿ ಈ ರೀತಿಯಾಗಿ ತೆಗೆದಿದ್ದೀವಿ. ಒಟ್ಟು ಎತ್ತರ ಎಷ್ಟದಪ್ಪ ಅಂತಂದ್ರೆ 10 ಸೆಂಟಿಮೀಟರ್ ಇದೆ. ಹಾಗಾದರೆ ಇದರ ತ್ರಿಜ್ಯ ಎಷ್ಟು ಕೊಡ್ತಾರಪ್ಪ ಅಂತಂದ್ರೆ ಸಿಲಿಂಡ್ರಿನ ತ್ರಿಜ್ಯ 3.5 ಕೊಡ್ತಾರೆ. ಸಿಲಿಂಡ್ರಿನ ಎತ್ತರ 10 ಸೆಂಟಿಮೀಟರ್, ಸಿಲಿಂಡ್ರಿನ ಪಾದದ ತ್ರಿಜ್ಯ 3.5 ಸೆಂಟಿಮೀಟರ್. ಇದು ಎಷ್ಟು ಸೆಂಟಿಮೀಟರ್ ಇದೆಯೋ ತ್ರಿಜ್ಯ ಅಷ್ಟೇ ಅರ್ಧಗೋಳದ ತ್ರಿಜ್ಯನೂ ಕೂಡ ಇದೆ. ಈಗ ಈ ವಸ್ತುವಿನ ಒಟ್ಟು ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದಾಗ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಈ ಅರ್ಧಗೋಳ ಮತ್ತು ಈ ಅರ್ಧಗೋಳ ಎರಡದಾವೆ, ಅದಕ್ಕಾಗಿ ಎರಡನ್ನು ಬರೆದುಕೊಂಡ್ವಿ, ಇಂಟು ಅರ್ಧಗೋಳಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತಂದು ಹೇಳಿ. 2 pi r h, ಇದು ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ. 2 ಇಂಟು ಅರ್ಧಗೋಳಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂದ್ರೆ 2 ಇಂಟು 2 pi r square ಅಂತಂದು ಹೇಳಿ ಆಗ್ತದ. ಸರಿ, ಈಗ ಎರಡು ಕಡೆ ಈ ಎರಡು ಸೂತ್ರಗಳಲ್ಲಿ 2 ಪೈ ಆರ್ ಕಾಮನ್ ಐತಿ. ಇಲ್ಲಿ 2 ಪೈ ಆರ್ ಕಾಮನ್ ತೆಗೆದ್ವಿ ಅಂದ್ರೆ ಎಚ್ ಉಳಿತದ, ಪ್ಲಸ್ ಇಲ್ಲಿ 2 ಪೈ ಆರನ್ನು ಕಾಮನ್ ತೆಗೆದ್ವಿ ಅಂದ್ರೆ 2 ಆರ್ ಅಂತಂದು ಹೇಳಿ ಉಳಿತದ. ಇಲ್ಲಿ 2 ಇಂಟು ಫೈನ ಬೆಲೆ 22 divided by 7 into ಆರ್ನ ಬೆಲೆ 3.5 ಇನ್ the bracket 10 plus H ಅಂತಂದ್ರೆ ಹೈಟ್ 10 ಆಮೇಲೆ ಪ್ಲಸ್ 2 ಇಂಟು 3.5 ಅಂತಂದು ಹೇಳಾಯಿತು. ಇದು 44ಕ್ಕೆ 44, ಆಮೇಲೆ 3.5ಕ್ಕೆ 7ಕ್ಕೆ ಭಾಗಿಸಿದಾಗ ಅದು 0.5 ಆಗ್ತದೆ. ಬ್ರಕೆಟ್ನಲ್ಲಿ 10ಕ್ಕೆ 10, 2 ಇಂಟು 3.5 ಅಂದರೆ 7 ಅಂತಂದು ಹೇಳಾಗ್ತದೆ. ಈ 44 ಇಂಟು 0.5ನ್ನು ಗುಣಿಸಿದಾಗ 22 22 22. ಆಮೇಲೆ ಇಲ್ಲಿ ಗುಣಿಸ್ಬೇಕು ಇದನ್ನು. 17 ಇಂಟು 17, 22 ಇಂಟು 17 ಮಾಡಿದಾಗ ಅದು 374 cm square ಅಂತಂದು ಹೇಳಿ ಆಗ್ತದೆ. ಇದು ಈ ರೀತಿಯಾಗಿ ನಾವು ಲೆಕ್ಕವನ್ನು ಬಿಡಿಸ್ಬೇಕಾಗತ್ತೆ.